ಇಪ್ಪತ್ತಾರನೇ ವರ್ಷ ವಾಸೋತ್ಸವ ಜಾತ್ರೋತ್ಸವ ಮತ್ತು ಬಿದರಗೂಡು ಗ್ರಾಮ siddappaji ದೇವಸ್ಥಾನ, ನಂಜನಗೂಡು ತಾಲೂಕಲ್ಲಿರುವಂಥ siddappaji ದೇವಸ್ಥಾನ. ಪ್ರತಿ ವರ್ಷವೇ ದಾಸೋಹ ನಡೀತದೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ದಾಸೋಹ ನಡೀತದೆ. ಬಂದಂಥ ಭಕ್ತಾದಿಗಳು ಅವ್ರ ಕಾಲು ನೋವಾಗಿರ್ಬೋದು, ಕ ಮತ್ತು ಮಕ್ಕಳ ಭಾಗ್ಯ ಎಲ್ಲ ಆಗಿರ್ಬೋದು, ಯಾವುದೇ ಕಷ್ಟ ರೋಗಗಳಿದ್ವಿ ಬಂದಂಥವ್ರಲ್ಲಿ ಬಂದು ಪೂಜೆ ಮಾಡಿಸ್ಕೋಬೋದಂತ ಪರಿಹಾರ ಆಗ್ತದೆ ಇಲ್ಲಿ. ಮತ್ತು ಸೋಮವಾರ ಶುಕ್ರವಾರ ಮತ್ತು ವಿಶೇಷ ಪೂಜೆಗಳು ನಡೀತದೆ. ಇವತ್ತು ಇವತ್ತು ಬೆಳಗ್ಗೆ ಬೆಳಗ್ಗೆಯಿಂದ ಹಾಲರಬಿ ಕೊಂಡೋತ್ಸವ ಮತ್ತು ಈಗ ದಾಸೋಹ ಹನ್ನೆರಡು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ದಾಸೋಹ ನಡೀತದೆ. ಇವಾಗ ಮನೆ ಶುದ್ಧವಾಗಿದ್ದ ನೆಮ್ಕನೆ ನೆಮ್ಕನೆ ಪ ಮೇನಿರೋದು. ಬಂದಂಥ ಇಲ್ಲಿ ಭಕ್ತಾದಿಗಳು ಏನೇ ಇಷ್ಟೊಂದು ಜನ ಸಂಖ್ಯೆ ಸೇರ್ಬೇಕಂದ್ರೆ ಭಕ್ತಿ ಅವರ ಕಷ್ಟಗಳು ಏನೇ ಗುಣ ಆಗಿದ್ ಮಾತ್ರ ಇದು ಮಾಡೋದು. ಇವತ್ತೇನೇ ನೆಮ್ಕನೆ ಮುಖ್ಯ. ಅಂದ್ರೆ ದಾಸೋಹ ಇವತ್ತು ಹೆಚ್ಚು ಕಮ್ಮಿ ಒಂದು ಹದಿನೈದು ಸಾವಿರ ಜನ ಊಟ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳೇ ಅವರವರ ಕಷ್ಟಗಳು ಏನೈತೆ ಈಡೇರಿಸಿ, ಅಕ್ಕಿ ಆಗಿರ್ಬೋದು, ಬೇಡ ಆಗಿರ್ಬೋದು, ಒಂದು ಬೆಲ್ಲ ಆಗಿರ್ಬೋದು, ಒಂದು ಹಣಕಾಸು ಆಗಿರ್ಬೋದು, ಅವರ ಮುಖಾಂತರನೇ ಒಂದು ಒಂದು ತಿಂಗಳಂತಲೇ ಪೂಜೆ ಮಾ ಅವರ ಇದು ಮಾಡಿ ಎಲ್ಲ ಧಾನ್ಯಗಳು ತಗೊಬಂದು ಕೊಡ್ತಾ ಇದ್ದಾರೆ. ಇವರೊಬ್ಬರೇ ಅಕ್ಕಿ ಕೊಡ್ತಾರ, ಎಲ್ಲ ಮಾಡ್ತಾರೆ. ಎಲ್ಲ ಇವತ್ತು ದಾಸೋಹ ನಡೀತಾ ಐತೆ ಸರ್. ಒಂದು ಹೆಚ್ಚು ಕಮ್ಮಿ ನೂರಾರು ಮೂಟೆ ಅಕ್ಕಿ ಬಂದು ಬೀಳ್ತದಾನೆ, ಎಲ್ಲ ಭಕ್ತಾದಿಗಳೇ ಕೊಡೋದು. ಮಧ್ಯಾಹ್ನ ಮೇಲೆ ನಾಟಕ ಐತೆ, ತಿರ್ಗಾ ನಾಲ್ಕು ಗಂಟೆಗೆ ಮೆರವಣಿಗೆ ಊರೆಲ್ಲ ಮೆರವಣಿಗೆ ಸಹ ಪಲ್ಲಕ್ಕಿ ಉತ್ಸವ ಐತೆ. ತಿರ್ಗಾ ಸಾಯಂಕಾಲ ನಾಟಕ ಒಂದು ಪಾಲ್ಗೆ ಮಾಡ್ತಾ ಇದ್ದೀವಿ. ಇವತ್ತೊಂದೇ ಒಂದೇ ದಿನ ಮಾತ್ರ, ಡೈ ಇದಿಲ್ಲ. ಇನ್ನು ಪ್ರತಿ ವಾರ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಜಾತ್ರೋತ್ಸವ ನಡೀತಾ ಇರ್ತದೆ. ಬರಾತ ಭಕ್ತಾದಿಗಳ ಅವರ ನಂಬಿಕೆ ಇಟ್ಟು ಭಗವಂತನ ಸೇವೆಗೆ ಬಂದು ಪಾತ್ರರಾಗಿ ಅವರ ಕಷ್ಟಗಳನ್ನ ಪಾದ ಹತ್ರ ಇದು ಮಾಡಿ ಒಪ್ಕೊಳ್ಳೋಂಥ ಕಷ್ಟಗಳು ಯಾವುದೇ ಪೈಲಾಗಲ್ಲ. ಅದು ನಂಬಿಕೆ ಹೋಗ್ಬೇಕು, ನಂಬಿಕೆನೇ ಮುಖ್ಯ. ನಂಬಿಕೆ ಬಂದು ಅವರ ಭಕ್ತಿಯಿಂದ ಮಾಡ್ಕೊಳ್ಳೋಂಥ ಇದು. ಇಲ್ಲಿ ಹಣ ಕೈ ಐಶ್ವರ್ಯ ಏನೋ ಕೇಳೋದಿಲ್ಲ, ಅವರು ಕೊಟ್ಟಂತೆದು ಕೊಟ್ಟರೆ ಕೊಡ್ಬೋದು, ಕೊಡೋನೇ ಹೋದ್ರೆ ಕೈ ಮುಕ್ಕೊಂಡು ಭಗವಂತನ ಸೇವೆ ಮಾಡ್ಕೋಬೋದು. ವೀರಭದ್ರಪ್ಪ ಅಂತ ನಾವು ಅರ್ಚಕರಲ್ಲಿ.
ಅಂತ ಮಾರ್ಬಳ್ಳಿಯಿಂದ ಬಂದಿರೋದು. ನನಗೆ ಹೆಣ್ಮಗು ಆಗೈತೆ. ಒಂದು ವರ್ಷದಿಂದ ಪಾಪು ಪ್ರೆಗ್ನೆಂಟ್ ಆಗಿ ಆಗಿ ತೀರೋಯ್ತಾಯಿತು. ಇಲ್ಲಿಗೆ ಬಂದು ಬತ್ಲೆ ಒಳ್ಳೇದಾಯಿತು. ಇಲ್ಲಿ ಪಾಪುಗೆ ಹೆಸರು ಕಟ್ಸ್ತೀವಿ ಅಂತ ಹರಕೆ ಹೊತ್ಕೊಂಡಿವಿ, ಅನ್ನದಾನ ಮಾಡ್ತೀವಿ ಅಂತ ಹರಕೆ ಹೊತ್ಕೊಂಡಿದ್ದೀವಿ, ಮಾಡಿಸ್ತೀವಿ.
ಕೊತೆಗಾಲದಿಂದ ಬಂದಿದ್ದೀವಿ, ಸರ್ಗೂರಿಂದ, ಎಚ್ ಡಿ ಕೋಟೆ. ಹನ್ನೆರಡು ವರ್ಷದಿಂದ ಮಕ್ಳಿರ್ಲಿಲ್ಲ. ಇವಾಗ ಇಲ್ಲಿಗೆ ಬಂದಾಗಿಂದ ಒಂದು ಒಳ್ಳೇದಾಗಿದೆ ಮನೆ. ಒಳ್ಳೇದಾಗಿದೆ ಒಟ್ಟಿನಲ್ಲಿ ಇಲ್ಲಿಗೆ ಬಂದು ತುಂಬ ಕ ನಾವು ಎರಡು ವರ್ಷದಿಂದ.
ನಮ್ಗೆ ಅಂದ್ರೆ ಹುಟ್ಟು ಹುಟ್ಟಿದ ಮಕ್ಕಳೆಲ್ಲ ಬದುಕ್ತಿರ್ಲಿಲ್ಲ. ಮೂರು ತಿಂಗ್ಳಿಗೆ ಪಾಪು ತೀರೋಗ್ಬಿಡ್ತಿತ್ತು. ನಾವಿಲ್ಲಿ ಸ್ವಾಮಿ ದೇವಸ್ಥಾನಕ್ಕೆ ಬಂದ ತವಳಿಂದ ಪರ್ವಾಗಿಲ್ಲ, ಒಳ್ಳೇದಾಗಿದೆ. ಹರಕೆ ಹೊತ್ಕೊಂಡು ಹರಕೆ ತೀರ್ಸಾಯ್ತು. ಹ್ಞೂ ಹರಕೆ ತೀರ್ಸಾಯ್ತು. ನಾವು ದೇವ್ರಿಗೆ ಗಂಟ ತಂದು ಹಾಕಿದ್ನು. ಆಮೇಲೆ ಸ್ವಲ್ಪ ದುಡ್ಡು ಗಿಡ್ಡು ಕೊಡಿ ಅಂತ ಹೇಳಿದರು, ಎಲ್ಲ ಕೊಟ್ಟು ಬರೋ ಭಕ್ತರ್ಗೆ ಒಳ್ಳೇದಾಯ್ತ ಹೋಗಿ ಅಂತ ಹೇಳ್ತೀವಿ.
ನಮ್ಮ ಹೆಸರು ಬಿ ಎಸ್ ಸಿದ್ದಯ್ಯ ಅಂತ, ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಬೀಡ್ನಳ್ಳಿ ಗ್ರಾಮ. ನಾವು ಪೂಜೆ ಕುಣಿತ ಮಾಡಿ ಸೊ ಎಲ್ಲೆಲ್ಲೋ ದೇವ್ರದ್ದು ಉತ್ಸವ, ಹಳ್ಳಿ ಹಬ್ಬ ಇಲ್ಲೆಲ್ಲ ಭಾಗವಹಿಸ್ತೀವಿ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಲ್ಲ ಇದು ಮಾಡ್ತೀವಿ. ಈ ವ ಈ ಸಿದ್ದಪ್ಪಾಜಿದು ಪ್ರತಿ ವರ್ಷವೂ ನಮ್ಮ ಬಂದು ಸೇವೆ ಮಾಡ್ತಾಯಿದ್ದೀವಿ ಸರ್. ಸರ್ ಒಂದು ಹತ್ತು ವರ್ಷದಿಂದ ಪೂಜೆ ಕುಣಿತಕ್ಕೆ ಬರ್ತಾಯಿದ್ದೀವಿ ಸರ್. ಜನಗಳು ಭಕ್ತರಿಗೆ ಒಳ್ಳೆ ಮಕ್ಕಳು ಕೊಡೋದೇ ಆಗ್ಬೋದು, ಒಂದು ಅನ್ನ ಸಂತರ್ಪಣೆ ಎಲ್ಲ ಚೆನ್ನಾಗಿ ನಡೆಯುತ್ತೆ. ಅದರಿಂದ ಎಲ್ಲ ನಾವು ಪ್ರತಿ ವರ್ಷವೂ ನಾವು ಬರ್ತೀವಿ. ಅವರು ಸಂಭಾವನೆ ಜಾಸ್ತಿ ಕೊಡಲಿ ಕಮ್ಮಿ ಕೊಡಲಿ ಮಾಡಬೇಕು, ಮಾಡ್ತೀವಿ. ಹೌದು ಸರ್, ಮಾಡ್ತಾಯಿದ್ದೀವಿ ಸರ್.